Veerendra ಹೆಗ್ಗಡೆಯವರು ಬರುವ ವರ್ಷ ಧರ್ಮಾಧಿಕಾರಿ ಪಟ್ಟದ ಜವಾಬ್ದಾರಿಯಿಂದ ಮುಕ್ತರಾಗಲು ಚಿಂತಿಸತೊಡಗಿದ್ದಾರೆ. ಇದಕ್ಕೆ ಈಗಾಗಲೇ ಪೂರ್ವಭಾವಿ ಸಿದ್ಧತೆಯಲ್ಲಿ ತೊಡಗಿದ್ದಾರೆ. ತಮಗೆ ಪುತ್ರ ಸಂತಾನವಿಲ್ಲದ ಕಾರಣ ಸಹೋದರ ಸುರೇಂದ್ರ ಹೆಗ್ಗಡೆ ಪುತ್ರ ಜಿತೇಶ್ ಹೆಗ್ಗಡೆ ಅವರನ್ನು ಪಟ್ಟಕ್ಕೆ ತರುವ ಯೋಚನೆ ಅವರಲ್ಲಿದೆ ಎಂಬ ಮಾತು ಧರ್ಮಸ್ಥಳದ ಬೀಡಿನ ಸುತ್ತಮುತ್ತ ಹರಿದಾಡುತ್ತಿದೆ. ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಇತಿಹಾಸದಲ್ಲಿ ಒಬ್ಬ ಧರ್ಮಾಧಿಕಾರಿ ಬದುಕಿರುವಾಗಲೇ ಆತನ ವಯಸ್ಸಿನ ಕಾರಣಕ್ಕೆ ಮತ್ತೊಬ್ಬ ಧರ್ಮಾಧಿಕಾರಿಯನ್ನು ಪಟ್ಟಾಭಿಷೇಕ ಮಾಡಿದ ಪರಂಪರೆಯೂ ಇದೆಯಂತೆ. ಈಗಾಗಲೇ ಎಪ್ಪತ್ತೇಳು ವರ್ಷ ಕಳೆದಿರುವ ವೀರೇಂದ್ರ ಹೆಗ್ಗಡೆಯವರು ಕಾರ್ಯಬಾಹುಳ್ಯದಿಂದ ದಣಿದಿರಬಹುದು, ಒತ್ತಡಗಳಿಂದ ಮುಕ್ತರಾಗಲು ಬಯಸಿರಬಹುದು ಎಂಬ ಮಾತಿದೆ. ಇದು ನಿಜವೋ ಅಥವಾ ಉತ್ತರಾಧಿಕಾರಕ್ಕೆ ಹೆಗ್ಗಡೆ ಕುಟುಂಬದಲ್ಲಿ ಆರಂಭವಾಗಿರುವ ಪೈಪೋಟಿಯ ಫಲವಾಗಿ ಇಂತಹ ಮಾಹಿತಿಗಳನ್ನು ಉದ್ದೇಶಪೂರ್ವಕವಾಗಿ ಸೋರಿಕೆ ಮಾಡಲಾಗುತ್ತಿದೆಯೋ ತಿಳಿಯದು.